ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತು ಇನ್ಸ್ಟೆಂಟಾಗಿ ರುಚಿಕರವಾಗಿರೋಂಥ ನಮ್ಮಮ್ಮ ಮಾಡೋ ಸ್ಟೈಲಲ್ಲಿ ನೆಲ್ಲಿಕಾಯಿ ಉಪ್ಪಿನಕಾಯಿ ಮಾಡೋದು ತೋರಿಸ್ತಾ ಇದ್ದೀನಿ. ಇದಕ್ಕೆ ಹದಿನೈದು ನೆಲ್ಲಿಕಾಯಿಗಳನ್ನು ತೆಗೆದುಕೊಂಡಿದ್ದೇನೆ. ಇದನ್ನು ಚೆನ್ನಾಗಿ ತೊಳೆದು ತೆಗೆದುಕೊಂಡು ಕುಕ್ಕರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಇವಾಗ ಒಂದು ಗ್ಲಾಸಿನಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂಚೂರು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಸಣ್ಣ ಉರಿಯಲ್ಲಿ ಇಟ್ಕೊಂಡು ಎರಡು ವಿಷಲ್ ತೆಗೆದುಕೊಳ್ಬೇಕು. ಈಗ ಒಂದು ಮಸಾಲೆ ಮಾಡ್ಕೊಳ್ಳೋಣ. ಅದಕ್ಕೆ ನೂರು ಗ್ರಾಮಿನಷ್ಟು ಸಾಸಿವೆ ತೆಗೆದುಕೊಂಡಿದ್ದೀನಿ, ಅಂದರೆ ಮುಕ್ಕಾಲು ಕಪ್ಪಿನಷ್ಟು. ಹಾಗೆ ಒಂದು ಚಮಚದಷ್ಟು ಮೆಂತ್ಯ ತೆಗೆದುಕೊಂಡಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ಸಾಸಿವೆ ಸಿಡಿಬೇಕು, ಅಲ್ಲಿ ಮಟ್ಟಿಗೆ ಹುರ್ಕೊಬೇಕಾಗತ್ತೆ. ಒಳ್ಳೆ ಘಮ ಬರುತ್ತೆ ಇದರಿಂದ ಉಪ್ಪಿನಕಾಯಲ್ಲಿ. ಹಾಗೆ ಇದಕ್ಕೆ ಒಂದು ಹತ್ತರಿಂದ ಹದಿನೈದಷ್ಟು ಒಣಮೆಣಸಿನ್ಕಾಯಿ ತೆಗೆದುಕೊಂಡಿದ್ದೇನೆ. ನಾನು ಸ್ವಲ್ಪ ಸ್ಟ್ರಾಂಗಾಗಿ ಮಸಾಲೆ ಮಾಡ್ಕೊಳ್ತಾ ಇದ್ದೀನಿ, ಹಾಗಾಗಿ ಇದನ್ನು ಚೆನ್ನಾಗಿ ಕ್ರಿಸ್ಪ್ ಆಗೋ ಮಟ್ಟಿಗೆ ಹುರ್ಕೊಬೇಕಾಗುತ್ತೆ. ಈಗ ನೋಡೋಣ ನೆಲ್ಲಿಕಾಯಿ ಬೆಂದಿದೆ ಇಲ್ಲ ಅಂತ. ಚೆನ್ನಾಗಿ ಇವಾಗಿದೆ ಬೆಂದಿದೆ. ಇದನ್ನು ಇವಾಗ ನೀರು ತೆಗೆಯೋದು ಬೇಡ, ನೀರನ್ನು ಎಕ್ಸ್ಟ್ರಾ ಒಂದು ಲೋಟದಲ್ಲಿ ಇಟ್ಟಿಟ್ಕೊಳ್ಳಿ. ಈಗ ನೆಲ್ಲಿಕಾಯಿನ ಮಧ್ಯದಲ್ಲಿ ಕಟ್ ಮಾಡಿದ್ರೆ ಸಾಕು, ಅದರಲ್ಲೇ ಲೈನ್ಸ್ ಇರುತ್ತಲ್ಲ, ಅದು ನಾರ್ಮಲಿ ಈಸಿಯಾಗಿ ಕಟ್ ಆಗುತ್ತೆ. ಈಗ ನಾನು ಕಟ್ ಮಾಡಿ ನೆಲ್ಲಿಕಾಯಿಗಳನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಮಿಕ್ಸಿ ಜಾರಿಗೆ ಹುರಿದಿಟ್ಟಂಥ ಮಸಾಲೆ ಹಾಕ್ಕೊಂಡು ಚೆನ್ನಾಗಿ ಇವಾಗ ಇದನ್ನು ನುಣ್ಣಗೆ ಪೌಡ್ರ್ ಮಾಡಿ ತೆಗೆದುಕೊಳ್ಳೋಣ. ಈ ಥರ ಚೆನ್ನ ನುಣ್ಣಗೆ ಪೌಡ್ರ್ ಆಗಬೇಕು. ಈಗ ಇದನ್ನು ನೆಲ್ಲಿಕಾಯಿಗಳ ತುಂಡುಗಳಿಗೆ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಕಲಿಸ್ಕೊಳ್ಬೇಕು. ಫಸ್ಟಿಗೆ ನಾನು ಸ್ವಲ್ಪ ರಸಭರಿತವಾಗಿಯೇ ಮಾಡೋದ್ರಿಂದ ಸ್ವಲ್ಪ ಜಾಸ್ತಿನೇ ಮಸಾಲೆ ಹಾಕ್ಕೊಂಡು ಮಾಡ್ಕೊಳ್ತೀನಿ. ಇವಾಗ ಇದಕ್ಕೆ ಒಗ್ಗರಣೆಗೆ ಒಂದು ಅರ್ಧ ಕಪ್ಪಿನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂಚೂರು ಅಂಟಿಂಗ್ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಇವಾಗ ಚೆನ್ನಾಗಿ ಬಿಸಿ ಮಾಡ್ಕೊಳ್ಬೇಕು. ಬಿಸಿ ಮಾಡ್ಕೊಂಡಿರುವಂಥದ್ದು ಎಣ್ಣೆಯನ್ನು ಇವಾಗ ಇದಕ್ಕೆ ಉಪ್ಪಿನಕಾಯಿ ಮಿಶ್ರಣಕ್ಕೆ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಕಲಿಸ್ಕೊಳ್ಬೇಕು. ಚೆನ್ನಾಗಿ ಇದನ್ನು ಕಲಿಸ್ಕೊಳ್ತಾ ಇದ್ದೀನಿ. ಇವಾಗ ಮಿಶ್ರಣ ಸ್ವಲ್ಪ ನನಗೆ ಗಟ್ಟಿ ಅನಿಸ್ತಾ ಇದೆ, ಹಾಗಾಗಿ ನೆಲ್ಲಿಕಾಯ್ದು ಬೇಯಿಸಿಟ್ಟಿರೋಂಥ ನೀರಿದಿತ್ತಲ್ವ, ಅದು ಪೂರ್ತಿ ನೀರುಗಳನ್ನು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಕಲಿಸ್ಕೊಳ್ತಾ ಇದ್ದೀನಿ. ನಾನು ಮೊದಲಿಗೆ ಹೇಳ್ದಂಗೆ ನಾನು ಸ್ವಲ್ಪ ರಸಭರಿತವಾಗಿ ಮಾಡ್ಕೊಳಕ್ಕೆ ಇಷ್ಟಪಡ್ತೀನಿ, ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಇದನ್ನು ನೀರಾಗಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇದು ಒಂದು ಎರಡು ಗಂಟೆ ಕಾಲ ಬಿಟ್ಟಿದೆ. ಇದರಿಂದ ನೆಲ್ಲಿಕಾಯಿ ಎಲ್ಲ ಚೆನ್ನಾಗಿ ಆ ಮಸಾಲೆನೆಲ್ಲ ಹೀರ್ಕೊಳ್ಳುತ್ತೆ. ಅದಾದಮೇಲೆ ಇದನ್ನು ಒಂದು ಬಾಟ್ಲಿಗೆ ಹಾಕ್ಕೊಂಡು ಎತ್ತಿಟ್ಕೊಬೋದು. ನೀವು ಇದನ್ನು ಫ್ರಿಜ್ಜಲ್ಲಿ ಇಟ್ಟರೆ ಒಂದು ವರ್ಷದವರೆಗೂ ಏನೂ ಹಾಳಾಗಲ್ಲ, ಚೆನ್ನಾಗಿರುತ್ತೆ. ಹೊರಗಡೆ ಇಟ್ಟರೆ ತುಂಬ ಬೇಗನೆ ಖಾಲಿ ಮಾಡಬೇಕಾಗತ್ತೆ. ಮತ್ತು ಉಳಿದಂಥ ಪಾತ್ರೆಯಲ್ಲಿದ್ದಂಥ ಮಿಶ್ರಣಕ್ಕೆ ನನಗೆ ಈ ಥರ ಅನ್ನ ಹಾಕಿ ಕಲಸಿ ಬಿಸಿ ಬಿಸಿಯಾಗಿ ಉಂಡೆ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬ ಇಷ್ಟ. ನೀವು ಈ ಥರ ಮಾಡ್ಕೊತೀರಾ ಅಂತ ಹೇಳಿ. ಈ ರೀತಿ ದಿಢೀರಾಗಿ ಉಪ್ಪಿನಕಾಯಿ ಮಾಡ್ಬೋದು. ಹೇಗನ್ಸ್ತಂತ ಹೇಳಿ. Okay, bye.